Hello guys, welcome back to ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ Pradeep Kannadiga ಮಾಡುವ ನಮಸ್ಕಾರಗಳು. ಗೈಸ್, ಇವಾಗ ಬಂದು ನಾನು ಊರಿಗೆ ಹೊರಟಿದ್ದೀನಿ. ಯಾಕೆ ಅಂದರೆ ಇವಾಗ ಪಕ್ಷ ಪಿತೃಪಕ್ಷ ಹಬ್ಬ ಇರೋದ್ರಿಂದ ಸೊ ಊರಿಗೆ ಹೊರಟಿದ್ದೀನಿ. ಸೊ ಬನ್ನಿ ಗೈಸ್, ಇಲ್ಲಿಂದ ಹೋಗಿ ನಮ್ಮ ಅಕ್ಕ ಭಾವ ಮತ್ತು ನಮ್ಮ ಅಕ್ಕ ಭಾವ, ನಮ್ಮ ಕುಳ್ಮಿಣ್ರಿ ಮತ್ತು ಪ್ರತೀಕ್ಷಾ ಎಲ್ಲರನ್ನೂ ಪಿಕ್ ಮಾಡಿಕೊಂಡು ಊರಿಗೆ ಹೊರಡೋಣ. ಎಲ್ಲ ನಾವು ನಾಲ್ಕು ಜನನೂ ಒಟ್ಟಿಗೆ ಊರಿಗೆ ಹೋಗ್ತಾ ಇದೀವಿ. ಸೊ ಪಿತೃಪಕ್ಷ ಹಬ್ಬ ಇರೋದ್ರಿಂದ ಸ್ಯಾಟರ್ಡೆ ಸಂಡೇ ಎರಡು ದಿನನೂ ಊರಲ್ಲಷ್ಟೇ. ಸೊ ಬನ್ನಿ ಗೈಸ್, ಹೋಗೋಣ ಗಾಡಿ ಎತ್ಕೊಂಡು. ಗೈಸ್, ಊರಿಗೆ ಹೊರಡೋಣ ಅಂತ ಗಾಡಿ ಎತ್ತಿದ್ರೆ ನೋಡಿದ್ರೆ ಟೈರು ಪಂಚರ್ ಆಗ್ಬಿಟ್ಟೈತೆ ಬ್ಯಾಕು. ಸರಿ ಅಂತ ಅಲ್ಲಿಂದ ತೊಗೊಬಂದು ಹಂಗೆ ರೋಡಲ್ಲಿ ಗ್ಯಾರೇಜು ಓಪನ್ ಇತ್ತು. ಸೊ ಪಂಚರ್ ಶಾಪಿಗೆ ತೋರಿಸು, ಗ್ಯಾರೇಜ್ ಓಪನ್ ಇತ್ತು ಬಟ್ ಪಂಚರ್ ಶಾಪ್ ಓಪನ್ ಏನಿಲ್ಲ. ಒಂದು ಐದು ನಿಮಿಷ ವೆಯ್ಟ್ ಮಾಡಿದೆ, ಪಂಚರ್ ಶಾಪ್ ಅಣ್ಣನೂ ಬಂದರು. ಸೊ ಗಾಡಿ ತೆಗೆದು ಸ್ಟೆಪ್ನಿ ಹಾಕಿ ತೆಗೀತಾ ಇದ್ದಾರೆ. ಸೊ ಪಂಚರ್ ಚೆಕ್ ಮಾಡಬೇಕು, ಎಷ್ಟು ಪಂಚರ್ ಆಗೈತೆ ಗೊತ್ತಿಲ್ಲ, ಏರೆಲ್ಲ ಫುಲ್ ಡೌನ್ ಆಗಿಬಿಟ್ಟಿತ್ತು. ಅಯ್ಯೋ, ಒಳ್ಳೆ ಊರಿಗೆ ಹೋಗೋ ಟೈಮಲ್ಲೇ ಕರೆಕ್ಟಾಗಿ ನಾನು ಗಾಡಿ ನೋಡಿರಲಿಲ್ಲ ಒಂದು ವಾರದಿಂದ. ಸೊ ಊರಿಗೆ ಹೋಗ್ಬೇಕಲ್ಲ ಅಂತ ಇವತ್ತು ಎತ್ತನ ಅಂತ ಬಂದರೆ ಬ್ಯಾಕ್ ಸೈಡು ಒಂದು ವೀಲ್ ಫುಲ್ ಏರೇ ಇರಲಿಲ್ಲ.
ನಾವು ಟೆಂಪಲ್ ಇಂದ ಬಂದಾಗ ಚೆನ್ನಾಗಿತ್ತು ತಾನೆ?
ಸೊ ಹಂಗೆ ಸ್ವಲ್ಪ ಟ್ಯೂಬ್ಲೆಸ್ ಅಲ್ವಾ, ಲೈಟಾಗಿ ಸ್ವಲ್ಪ ಏರಿತ್ತು, ಹಂಗೆ ಎತ್ಕೊಂಡು ಬಂದೆ. ಗ್ಯಾರೇಜ್ ಓಪನ್ ಇತ್ತು, ಗ್ಯಾರೇಜಲ್ಲಿ ನಾನು ಹಾಕ ಪಂಚರ್ ಹಾಕಾರಲ್ಲ, ಪಕ್ಕದಲ್ಲಿ ಅವರೇ ಬರ್ತಾರೆ ಇರಿ ಒಂದು ಐದು ನಿಮಿಷ ಅಂದರು. ಅಣ್ಣ ಬಂದರು. ಸೊ ಏರ್ ಹಾಕ್ತಾಯಿದ್ದಾರೆ, ಏರ್ ಹಾಕಿ ಚೆಕ್ ಮಾಡ್ತಾರೆ ಪಂಚರ್ ಎಷ್ಟಾಗೈತೆ ಎಲ್ಲಾಗೈತೆ ಗೊತ್ತಾಗುತ್ತೆ. ಸೊ ನೋಡಿದ್ರೆ ಎಲ್ಲ ಕಡೆ ಇವಾಗ ನೀರು ಹಾಕಿ ಮಾಮೂಲಿ ಅದು ಸ್ಪ್ರೇ ಮಾಡ್ತಾರಲ್ಲ, ಎಲ್ಲಿ ಪಂಚರ್ ಆಗೈತೆ ಬಬ್ಬಲ್ಸ್ ಬರಬೇಕು, ಏರ್ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡಿದ್ರೆ ನನ್ನಲ್ಲಿ ಪಂಚರೇ ಆಗಿಲ್ಲ ಗೈಸ್.
ಹಾ.
ತೂ ಒಳ್ಳೆ ಕತೆ ಆಯಿತು ಅಂತ ನಾನು ಇದು ಮಾಡಿದ್ರೆ, ಆಮೇಲೆ ನೋಡಿದ್ರೆ ಅದು ಏರ್ ಹಾಕೋದು ವಾಲ್ಪಿನ್ ಐತಲ್ಲ, ಆ ವಾಲ್ಪಿನ್ ಹತ್ರ ಸ್ವಲ್ಪ ಲೈಟಾಗಿ ವೀಕ್ ಆಗಿತ್ತು. ಸೊ ಅದನ್ನ ಚೇಂಜ್ ಮಾಡ್ಕೊಬಿಟ್ರೆ ಬೆಸ್ಟು ಅಂತಂದರು ಅಣ್ಣ. ಸೊ ಸರಿ ಚೇಂಜ್ ಮಾಡಿಬಿಡಿ ಅಣ್ಣ, ಊರಿಗೆ ಹೋಯ್ತಿರೋದು, ಆಮೇಲೆ ಕೈ ಕೊಟ್ಟರೆ ಪ್ರಾಬ್ಲಮ್ ಆಯ್ತದೆ, ಊರಲ್ಲಿ ಮಧ್ಯೆ ರೋಡಲ್ಲೆಲ್ಲ ನಾನು ನಿಂತೋದ್ರೆ ಏನು ಮಾಡೋದು ಅಂತ, ಸ್ಟೆಪ್ನಿ ಹಾಕಿ ಕುತ್ಕೋಬೇಕಾಯ್ತದೆ ರೋಡಲ್ಲಿ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಅದನ್ನು ಚೇಂಜ್ ಮಾಡಿ ಅಂತಂದೆ. ಸೊ ಅಣ್ಣ ಚೇಂಜ್ ಮಾಡ್ತಾಯಿದ್ದಾರೆ. ಅದನ್ನು ಹಾಕೊಟ್ಟ ತಕ್ಷಣ ಹೋಗಿ ಫಸ್ಟು ನಮ್ಮ ಅಕ್ಕ ಬಾವರೆಲ್ಲ ರೆಡಿ ಅವರಂತೆ. ಆಲ್ರೆಡಿ ಫೋನ್ ಮಾಡಿದ್ರು, ಒಂಬತ್ತು ಹತ್ತು ಗಂಟೆಗೆ ಹೋಗೋಣ ಅಂತ ನಾನು ಹೇಳಿದ್ದೆ ನೆನ್ನೆ ಫೋನ್ ಮಾಡಿದಾಗ ಅವರು. ಸೊ ನಾನು ಓ ನಾನು ಹೋಗೋದೇ ಲೇಟ್ ಆಗಿಬಿಡ್ತು, ಎಂಟೂವರೆ ಒಂಬತ್ತು ಗಂಟೆ ಆಯಿತು ನಾನು ಎದ್ದೇಳೋಷ್ಟರಲ್ಲಿ. ಸೊ ಆಲ್ರೆಡಿ ಅವರು ಒಂಬತ್ತು ಗಂಟೆಗೇನೆ ರೆಡಿ ಇದ್ರಂತೆ. ಸೊ ಪಂಚರ್ ಹಾಕಾಯಿತು ಗೈಸ್, ನಾಲ್ಕು ಬೋಲ್ಟ್ ಹಾಕಿದ್ರೆ ಕೆಲಸ ಮುಗೀತು. ಸೊ ಬನ್ನಿ ಹೋಗಿ ಅಕ್ಕ ಮನೆ ಹತ್ರ ಹೋಗಿ ಅಕ್ಕವ್ರನ್ನ ಪಿಕ್ ಮಾಡಿಕೊಂಡು ಸೀದಾ ಹೊರಡೋಣ. ಬನ್ನಿ ಅಕ್ಕ ಮನೆ ಹತ್ರ ಸಿಗ್ತೀನಿ. ಬಲಕೊಳ್ಳ. ಸೊ ಗೈಸ್, ಮನೆ ಹತ್ರ ಬಂದಿದ್ದೀನಿ. ನಮ್ಮ ಕೊಳ್ಳಮೆಣ್ರಿ ಪ್ರತೀಕ್ಷಾ ಬಾಬಾ ಹಿಂದೆ ಇಡ್ತಾವ್ರೆ ಡಿಕ್ಕಿಲಿ ಇಟ್ಕೊಂಡು. ಪಾಪಣ ಎಲ್ಗೋಯ್ತಾ ಇದೀವಿ? ಯಾವ ಮನೆ? ಊರು ಊರು ಯಾವ ಊರು? ಯಾವ ಊರು? ಓಯ್ ಕೊಳ್ಮೇನ್ರಿ, ಯಾವ ಊರು? ಹಾ, ಏನ್ ತಿಂದೆ? ಅನ್ನ ಸಾರು.
ಪಲಾವ್ ಕೊಡುವ.
ಓ, ಪಲಾವ್ ಅನ್ನು, ಪಲಾವ್. ಹ್ಮ್ ಏನ್ ತಿಂದೆ ಕುಳ್ಳ? ಏನದು ಸೌಂಡು? ಹ್ಮ್
ಬಾಯಲ್ಲಿ ಬೈಟ್ಕೋತೀನಿ ಬನ್ನಿ. ಇಲ್ಲ.
ಕಾರ್ ಐತೆ ಹಿಂದೆ, ಬೇಗ ಬನ್ನಿ. ಬನ್ನಿ ಏನು, ಬೇಗ ಬನ್ನಿ ಏನು, ಬೇಗ.
ಏ ಅಮ್ಮ, ಬೇಗ ಕಾರ್ ಐತಲ್ಲಿ.
ಹಿಂದೆ ಕಾರ್ ನಿಂತೈತೆ, ವಾಗಿಂದ ವೇಟ್ ಮಾಡ್ತೈತೆ.
ಅವಾಗ
ಸೊ
ಇವಾಗ ಏನಾದ್ರು ಬರ್ತಿದ್ದಾರೆ.
ಏ ದೀಪ, ಇದು ಹೆಂಗ ಹಾಕಕ್ಕ ಬರಲ್ವಲ್ಲ ನನ್ಗೆ ಸೀತಾ.
ಏನು ಬಾಜ ಹಾಕತ್ತದ ಬಿಡು. ಕೊಳ್ಮೇನ್ರಿ, ಹೌದಾ?
ಲಾಕ್ ಮಾಡ್ದೆ ಶಂಕರ್, ಅವ್ನ್ ಯಾರೋ ಅರ್ಜೆಂಟ್ ಅಲ್ಲಿ ನಿಂತವನೆ, ತಂಗೆ ಹೋಗ್ಬಿಟ್ಟ ಮಾಡಿದ್ಯಾ?
ಸೊ ಗೈಸ್, ನಾನು ಬಂದು ಕನಕಪುರ ರೋಡಿಂದ ಈ ಕಡೆ ಲಾಸ್ಟ್ ಟೈಮ್ ನಂದೊಂದು ಹಳ ಹಳೆ ವಿಡಿಯೋದಲ್ಲಿ ಮಹಾರಾಜ ಪ್ಯಾಲೇಸ್ ಅಂತ ಒಂದು ಫಂಕ್ಷನ್ ಹಾಕಿದ್ನಲ್ಲ, ಆ ರೋಡಲ್ಲಿ ಬರ್ತೀನಿ. ಆ ರೋಡಲ್ಲಿ ಬಂದರೆ ಕೆಂಗೇರಿಗೆ ಹತ್ರ ಆಗ್ಬಿಡುತ್ತೆ.
ಕುಳ್ಮಿನ್
ಹಿಂಗೆ ಬಂದರೆ ಏನಾಗುತ್ತೆ, ಕೆಂಗೇರಿಗೆ ಉತ್ರಳ್ಳಿ ಮೇಲೆ ಬಂದರೆ ಫುಲ್ಲು ಟ್ರಾಫಿಕ್ ಇರುತ್ತೆ, ಒಂದು ಗಂಟೆ ಮೇಲಾಗ್ಬಿಡುತ್ತೆ ಉತ್ರಳ್ಳಿ ಮೇಲೆ ಬಂದರೆ.
ಕುಳು ಏನು?
ಸೊ ಕನಕಪುರ ರೋಡಿಂದ ಬಂದು ಹಂಗೆ ಶಾರ್ಟ್ ಕಟ್ಟಲ್ಲಿ ಸೀದಾ ವಿಷ್ಣುವರ್ಧನ್ ಸಮಾಧಿ ಐತಲ್ಲ ಅಭಿಮಾನ್ ಸ್ಟುಡಿಯೋ, ಅಲ್ಲಿ ತನಕ ಬಂದ್ಬಿಡ್ತದೆ ಈ ರೋಡಲ್ಲಿ ಹೋದರೆ. ಸೊ ಅದಕ್ಕೋಸ್ಕರ ಬಂದು ಇಲ್ಲಿ ನಿಂತಿದ್ದೀನಿ. ಸಿಗ್ನಲ್ ಬಿದ್ದೈತೆ, ಬಡಿ ಮ್ಯಾಗ ಒಂದು ಫೈವ್ ಸೆಕೆಂಡ್ ಅಂತ ತೋರಿಸ್ತು, ನೋಡಿದ್ರೆ ತಿರ್ಗಾ ಫಸ್ಟಿಂದ ಸ್ಟಾರ್ಟ್ ಆಗ್ಬಿಟ್ಟೈತೆ. ಸೊ ನೋಡಿ, ರೆಡ್ ಬಿದ್ದುಬಿಡ್ತು ಪುನಃ, ಓಪನ್ ಆಗಿ ತಿರ್ಗಾ ಹಂಗೆ ರೆಡ್ ಬಿದ್ದುಬಿಡ್ತು. ಸೊ ಇನ್ನೊಂದು ಎರಡು ಸೆಕೆಂಡ್ ಬಿಡ್ತದೆ. ಸೊ ರೈಟ್ ಎತ್ಕೊಂಡು ಹೋಗೋಣ. ನೋಡಿ ಗೈಸ್, ಹಬ್ಬಕ್ಕೆ ಊರಿಗೆ ಹೋಗ್ಬೇಕು ಅಂದರೆ ಫುಲ್ಲು ಟ್ರಾಫಿಕ್. ಯಾಕೆಂದರೆ ಎಲ್ಲರಿಗೂ ಇವಾಗ ಸ್ಕೂಲ್ ರಜಾ ಬೇರೆ ಸಿಕ್ಬಿಟ್ಟೈತೆ, ಹಬ್ಬಕ್ಕೆ ಫುಲ್ ರಶ್ ಆಗಿರ್ತದೆ ಟ್ರಾಫಿಕ್ಕು. ಗೈಸ್, ನಾನು ಹೇಳಿದ್ನಲ್ಲ ನಾನು ರೆಗ್ಯುಲರಾಗಿ ಊರಿಗೆ ಹೋಗ್ಬೇಕಾದ್ರೆ ಸಿಗ್ತದೆ ಅಂತ. ಲಾಸ್ಟ್ ಟೈಮ್ ನಾನು ವೀಡಿಯೋದಲ್ಲಿ ಮಾಡಿದೆ ನೋಡಿ, ಮಹಾರಾಜ ಪ್ಯಾಲೇಸ್ ನೋಡಿ, ಮೈಸೂರು ಪ್ಯಾಲೇಸ್ ಇದ್ದಂಗೆ ಐತೆ ಸೇಮ್ ಚೌಟ್ರಿ ಇದು. ಗೈಸ್, ನಾನು ಬಂದು ಇವಾಗ ಬಿಡದಿ ಹತ್ರ ಇದ್ದೀನಿ. ಯಾಕೆ ಅಂದರೆ ತೋಟಕ್ಕೆ ಅಪ್ಪ ಒಂದು ಹುಲಿ ತಗೋಬರಕ್ಕೆ ಹೇಳಿದ್ರು. ಸೊ ಏನಕ್ಕೆ ಹುಲಿ ಅಂತಂದ್ರೆ ಕೋತಿ ತಿಮ್ಮಗಳೆಲ್ಲ ಬರ್ತಾವಲ್ಲ, ಅದಕ್ಕೋಸ್ಕರ ಹುಲಿ ತಗೋಬರಕ್ಕೆ ಹೇಳೋದು. ಎಷ್ಟಾಕಾಯ್ದು ಹುಲಿ?
ಯಾವ್ದ?
ದೊಡ್ಡದು ಕಡಿಮೆ ಇಲ್ವಾ?
ಕಮ್ಮಿ ಮಾಡ್ಬೇಕು.
ಹಾ,
ಕಮ್ಮಿ ಮಾಡ್ಬೇಕು.
ಕೆಳಗಡೆ ಹೊಂಟೋಗೈತೆ.
ಇಲ್ಲ ಅಣ್ಣ, ಇದು ತುಂಬಬೇಕು, ಹತ್ತಿ ಹೊಲಿಬೇಕು.
ಎಷ್ಟು ಕೊಡ್ತೀರಾ? ಎಷ್ಟು ಕೊಡ್ತೀರಿ?
ಕೊಳ್ಳ ಎಷ್ಟು ಕೊಡ್ತೀರ ನೀವು?
ಎಷ್ಟು ಕೊಡ್ತೀರಿ ಅಂದೆ. Eight hundred.
ದೊಡ್ಡದು ಇದೆ, ತ್ರೀ ಸೈಜ್ ಆಗುತ್ತೆ.
ಆ ಇದು ಕೊಡಿ, ಏಯ್ಟ್ ಹಂಡ್ರೆಡ್ ಕೊಡ್ಬೋದು.
Eight hundred,
ಬರುತ್ತೆ ಕೊಡಿಯಕ್ಕ?
thousand three hundred, two thousand three hundred, two thousand three hundred.
ಹಾ, two thousand three hundred, thousand five hundred ಅಂದ್ರಿ
ಹಾಂ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕೊಡ್ಲಾ ಆಯ್ತು.
ಬೇಡ ಬಿಡಿ. ಸೊ ಗೈಸ್, ಬಿಡದಿ ಇಲ್ಲಿ ಕಾರ್ ಹಾಕ್ಬಿಟ್ಟು ತಗೊಂಡಿದ್ದೀನಿ ಒಂದು ಹುಲಿ, ದೊಡ್ಡದೇ ತಗೊಂಡಿದ್ದೀನಿ. ತೌಸಂಡ್ ಎಷ್ಟು two two thousand eight hundred ಅಂತ ಇದ್ರು. ಸೊ ಸಾವಿರ ರೂಪಾಯಿ ಮಾತಾಡಿದ್ದೀನಿ ಆ ದೊಡ್ಡ ಹುಲಿನೇ. ಸೊ ಅದನ್ನ ಲಾಸ್ಟಲ್ಲಿ ಸ್ಟಿಚ್ ಹಾಕ್ಬೇಕಂತೆ. ಸೊ ಹಾಕ್ತಾ ಇದಾರೆ. ತಗೋತಾ ಇದ್ದೀನಿ. ಇದೇನಕ್ಕೆ ಅಂತಂದ್ರೆ ಹೊಲದಲ್ಲಿ ಬಂದು ಕೋತಿ ತಿಮ್ಮಗಳು ಬಂದು ಎಳ್ನೀರ್ ಕೀಳೋದು ಈ ತರ ಬೆಳೆ ಎಲ್ಲ ಹಾಳು ಮಾಡ್ತಾ ಇರುತ್ತೆ. ಸೊ ಈ ಹುಲಿ ತಗೊಂಡೋಗಿ ಬಿಟ್ರೆ ಎದ್ರುಕೊಂಡು ಹೋಗ್ಬಿಡ್ತವೆ ಅಂತ ನಮ್ಮ ಅಪ್ಪ ತಗಬಾ ತಗಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ತಗೋತಾ ಇರೋದು. ಸೊ ಬನ್ನಿ ಗೈಸ್. ಗೈಸ್ ಇಲ್ಲಿ ಇಟ್ಟಿದ್ದೀನಿ ನೋಡಿ ಹುಲಿ.
Thousand eight hundred.
ಚೆನ್ನಾಯ್ತಾ? ಸಾಕಲ್ವಾ ಇಷ್ಟು ದೊಡ್ಡದು? ನಾವಿವಾಗ ಬಂದು ಮಂಡ್ಯ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಗುರುರಾಜ ಹೋಟೆಲ್ ಅಂತ ಒಂದು ಹೋಟೆಲ್ ಐತೆ. ಸೊ ಇವಾಗ ಟೈಮ್ ಬಂದು ಒಂದ್ ಗಂಟೆ ಆಗೈತೆ. ಸೊ ಅದಕ್ಕೆ ಊಟ ಮಾಡ್ಕೊಂಡು ಒಟ್ಟಿಗೆ ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಮಂಡ್ಯದಲ್ಲಿ ಸ್ಟಾಪ್ ಮಾಡಿದೀವಿ. ಸೊ ಈ ಗುರುರಾಜ ಹೋಟ್ಲ್ ಐತೆ ನೋಡಿ, ಈ ಹೋಟ್ಲಲ್ಲಿ ತಿನ್ಕೊಂಡು ನಾ ಲಾಸ್ಟ್ ಟೈಮ್ ಇಲ್ಲಿ ತಿಂದಿದ್ವಿ. ಸೊ ನಾ ಸೌತ್ ಮಿಲ್ಸು ಮಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಈ ಸತಿ ಇಲ್ಲೇ ಉಳ್ಕೊಂಡು ಬಂದಿರೋದು. ಲಾಸ್ಟ್ ಟೈಮ್ ಒಂದ್ಸಲಿ ಮೈಸೂರಿಂದ ಹೋಗ್ಬೇಕಾದ್ರೆ ತಿನ್ಕೊಂಡು ಹೋಗಿದ್ವಿ, ಸೌತ್ ಮಿಲ್ಸ್ ಮಸ್ತಾಗಿತ್ತು. ಅದಕ್ಕೋಸ್ಕರ ಇಲ್ಲೇ ತಿನ್ಬೇಕು ಅಂತ ಹೇಳಿ ಬಂದಿದೀವಿ. ಸೊ ಊಟ ಮಾಡ್ಕೊಂಡು ಹೋಗೋಣ ಬನ್ನಿ ಗೈಸ್. ಏನ್ ಬೇಕು ಹೇಳೋ ನಿಂಗೆ? ಹಾ, ಏನ್ ಬೇಕು ಊಟ? ಅನ್ನ? ಏನ್ ಊಟ ಬೇಕು? ಏನ್ ಊಟ ಬೇಕು? ಏನ್ ತಿಂತಿ? ಓಯ್ ಇಲ್ಲಿ ನೋಡು, ಏನ್ ತಿಂತಿ? ಅನ್ನ, ಆಮೇಲೆ ಸಾರು. ಓಕೆ. ನಿನ್ನು ನಿಂಗೂ ಬೇಡವಾ ಊಟ? ನಿಂಗ್ ಬೇಡವಾ ಊಟ? ಬೇಡವಾ ನಿಂಗೆ? ಪಪ್ಪಣ, ಓಯ್ ಪಪ್ಪಣ, ಪಪ್ಪಣ ಇಲ್ಲಿ ಫೋನ್ ನೋಡ, ಅಲ್ಲಿ ನೋಡ್ಕೊ. ನಿಂಗೆ ಊಟ ಬಿಡುವ ಬೇಡವಾ? ಯಾಕೆ? ನೋಡಿ ಬಾಳೆದೆಲೆ ಊಟ ಇಲ್ಲಿ ಮದ್ವೆ ಮನೆ ಊಟ ಇದ್ದಂಗೆ ಇರ್ತದೆ ಇಲ್ಲಿ, ತಿಂದು ನೋಡಿ ಒಂದ್ಸಲ ನೀವೇ. ಅದಕ್ಕೆ ನಾವು ಲಾಸ್ಟ್ ಟೈಮ್ ಬಂದಿದ್ದಕ್ಕೆ ಹುಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ.
ಇವ್ನು ಸೇ ಸೇ ಅಯ್ಯೋ, ಇನ್ನು ಸೇವ್ ಮಾಡು, ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಇದಕ್ಕೆ. ಆಯ್ತು ನೋಡೋಣ.
ಸೌತ್ ಮಿಲ್ಸ್ಗೆ ಒಂದು ಚಪಾತಿ, ಇದು ಬದನೆಕಾಯಿ ಗೊಜ್ಜು, ಇದು ಬೇಳೆ ಡಾಲು. ಮತ್ತೆ ಕುಂಬಳಕಾಯಿ ಪಲ್ಯ
ಹಾ.
ಇದು ಸಕ್ಕತ್ತಾಗಿದೆ ನೋಡು.
ಹ್ಮ್ ಹ್ಮ್ ನೀರು ಬೇಡ, ರೊಟ್ಟಿ ತಿನ್ಕೊ ಕುತ್ಕೋ.
ಸೊ ಗೈಸ್, ಊಟ ಆದ್ಮೇಲೆ ಸಿಗ್ತೀವಿ. ಹ್ಮ್ ಕುಳ್ಳ ಲವ್ ಕೊಡ್ಬೇಡ್ರಿ, ಬಾಯ್ ಮೇಡಮ್. ಸೊ ಗೈಸ್, ಊಟ ಆಯ್ತು, ಊಟ ಮಾಡ್ತಾ ಇತ್ತು. ಹಾ
ಇಲ್ಲಾಂದ್ರೆ ಏನ್ ತಿಂದಿರಿ ಬನ್ನಿ ಮುಂಡೆ ಮಾಡ್ತೀರ. ಇಲ್ಲಾಂದ್ರೆ ಅಯ್ಯ ಬೇಡ.
ಬಾಯ್ ಬಾಯ್ ಬಾ.
ದೂರ.
ಓ ಐಸ್ ಕ್ರೀಮ್ ತಗೊಂಡ?
ಅಲ್ಲ,
ಬೇಡ ಬಿಡು, ಬೇಡ ಬಿಡ, ಬಿಚ್ಬೇಡ, ಅಲ್ಲಿ ಕಾರಲ್ಲಿ
ಇಲ್ಲಾಂದ್ರೆ ಐಸ್ ಕ್ರೀಮ್ ಒಂದಕ್ಕೆ ಏನ್ ತಿಂದಿರಿ ಬರೀ ಬಿಡವ ಅಂತ.
ಕುಳ್ಳ ಐಸ್ ಕ್ರೀಮ್ ತಗೊಂಡ? ಐಸ್ ಕ್ರೀಮು ಐಸ್ ಕ್ರೀಮ್ ತಗೊಂಡ ಹೌದಾ?
ಹ್ಮ್
ನೋಡಿ ಗೈಸ್ ಹೆಂಗ್ ಒಣಗ್ಸಾರ ಪಾಪನ.
ನಾನು ಹಬ್ಬ
ಟೂ ನೈ ಸೆವೆಂಟಿ ಎಕ್ಸ್ಟ್ರಾ ರೊಟ್ಟಿ ಕೊಡೋದಕ್ಕೆ ಟೂ ನೈಂಟಿ ಫೈವ್. ಆರಾಮಾಗಿ ತಿನ್ಬೋದು ಅಲ್ವಾ?
ಬೆಂಗಳೂರಲ್ಲಿ ತಿನ್ನಕ್ಕಾಗಲ್ಲ.
ಅಲ್ಲಿ ನೂರ ನಲ್ವತ್ತು ರೂಪಾಯಿ ಸೌತ್ ಮಿಲ್ಸೆ ನೂರ ನಲ್ವತ್ತು ರೂಪಾಯಿ ಆಗ್ಬಿಡ್ತದೆ.
ಇನ್ನ ಊರ್ಗ್ ಹೋಗಿಲ್ಲ.
ಒಂದು ಸೌತ್ ಮಿಲ್ಸೆ ನೂರು ನೂರು ರೂಪಾಯಿ ನೂರೈವತ್ತು ರೂಪಾಯಿ ಅಲ್ಲಿ. ಬೆಳಗ್ಗೆ ನಾನು ತಿಂಡಿ ತಿಂದೆ, ಒಂದು ಟೊಮೊಟೊ ಪಲಾವ್ ನೂರ ನಲ್ವತ್ತು ರೂಪಾಯಿ.
ಹಾ. ಹಾ.
ಒಂದ್ಸರಿ ಸ್ಟಾರ್ಟಿಂಗ್ ಗೊತ್ತಿಲ್ಲದೆ ಒಂದ್ ಮಸಾಲೆ ದೋಸೆ ಪಾರ್ಸಲ್ಗೆ ಹೇಳ್ಬಿಟ್ಟು ನೂರೊಂದು ರೂಪಾಯಿ ಬಿಲ್ ಬೇರೆ ಹೊಡ್ಬಿಟ್ಟಿದ್ದಾರೆ.
ಹಾ.
ಸಾವಿರ ಇದೇ.
ಹುಳು ಐಸ್ ಕ್ರೀಮು ಥರ್ಡ್ ಟೈಮ್.
ಏ ಬೇಗ ಬಿಚ್ಚಮ್ಮ ಅಂತ ಹೋಗುತ್ತೆ.
ಅಯ್ಯಪ್ಪ, ಬಿಚ್ಚಿ
ಏನ್ ಬಿಸಿಲು ಹೊಡಿತದೆ
ಕೀಸ್ಕೊಂಡಿದ.
ಮತ್ತೆ ಎತ್ತು. ಸೊ ಗೈಸ್, ಊಟ ಆಯ್ತು. ಸೊ ಇಲ್ಲಿಂದ ಇವಾಗ ಸೀದಾ ಊರಿಗೆ ಹೋಗ್ಬೇಕು. ಆಯ್ತು ಊಟ ಕುಳ.
ಮುಗೀತ್ ಕತೆನ ಬಿಸ್ಲಿಗೆ.
ಓಕೆ, ಸೆಕೆ ಹೊಡಿತೈತೆ.
ಎಲ್ಲ ಅಪ್ಪಿ ಎಲ್ಲ ತಾನು ಡೋರ್.
ಮಾಮ ಇದು ಮಾಮ.
ಸೊ ಗೈಸ್ ಊಟ ಆಯ್ತು, ಇಲ್ಲಿಂದ ಹೋಗಿ ಸಿಗ್ತೀನಿ ಬನ್ನಿ. ಊರಿಗೆ ಹೋಗೋಣ, ಊರಲ್ಲಿ ಸಿಗ್ತೀನಿ. ಲೈ ಮಂಗ ಗೊಂಬೆ ಕಣ, ಗೊಂಬೆ ಬೈಲಿ, ನಾನು ಇಟ್ಕೋತೀನಿ ಬಾ ಬಾ, ನನ್ ತಕ್ ಬಾ, ನನ್ ತಕ್ ಬಾ. ಗೊಂಬೆ ಕಣ ಪಾಪ ಇದು, ಇಲ್ಲೋಡು ಇಲ್ಲೋಡು ಗೊಂಬೆ.
ಮಾಮ ಜೊತೆ.
ಏಯ್ ಎದ್ರಕಬೇಡ ಗೊಂಬೆ.
ಬೇಬಿ ಬೇಬಿ, ಅದು ಬೊಮ್ಮ ಬಲ್ ಬ ನೋಡ್ಬೇಡ ನೀನು. ಬಾ, ಹೋಗೋದ್ ಬೇಡ, ಬಾ, ಅಲ್ಲಿ ನಿಂತ್ಕೊತೀನಿ ಬಾ.
ಬಾ ಬಿಸಾಕ್ಬಿಡೋಣ ಬಾ, ಎಸ್ತ್ ಬಿಡೋಣ. ಎಲ್ಲಿ ಹುಲಿ ಎಸ್ತ್ ಬಿಡೋಣ, ಎಸ್ತ್ ಬಿಡ್ತೀನಿ ಹುಲಿಯ.
ಇಟ್ ಇಟ್ಕೊ
ಇಲ್ಲಿ ನೋಡು ಮಕ ನೋಡು, ಗೊಂಬೆ ಇದು ನೋಡು, ಗೊಂಬೆ ಗೊಂಬೆ ಕಣ. ಇಲ್ಲಿ ನೋಡು ಕಾಲು ಕಾಲು ಕುಳ್ಳ, ಇಲ್ಲಿ ಕಾಲು ಇಲ್ಲಿ ನಿಂಗೆ ಆಯಿ ಮಾಡ್ತಾ ಐತೆ ನೋಡು, ಆಯಿ ಮಾಡ್ತೈತೆ.
ನಾವು ಒಂದು ಕಲಿತಾ
ಕುಳ್ಳ ಅವತ್ ಬಿದ್ದಲ್ಲ ಹಂಗ್ ಬೀಳಕ್ ಆಸೆನಾ?
ಕೊಡುತ್ತೆ ಕೊಡು.
ಅಯ್ಯ ಮುಚ್ಲಾ ಬಾಯಿ ಮುಚ್ಲಾ, ಮುಚ್ಚು ಬಾಯ ಬಡ್ಡೆ ಇದೆ, ಹೊಡೆದಾಕ್ಬಿಡ್ತೀನಿ ಹೇಳ್ತಾ ಇದ್ರೆ ಇವಾಗ. ಕುಳ್ ನನ್ ಮಗ್ನೆ, ಕುಳ್ ಬಿಡ್ರಿ. ಹುಲಿ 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 ಅಲ್ಲಿ ಹುಲಿ ಕೊಟ್ಬಿಡ್ತೀನಿ ಈಗ. ಗಾರ ಅಂದ್ರೆ ಹುಲಿ ಕೊಡೋಣ.
ಸೊ ಗೈಸ್, ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಫೈನಲಿ ಊರಿಗೆ ಬಂದು ತಲುಪಿದ್ವಿ. ಸೊ ಗೈಸ್, ಹಾಂ, ನಾಳೆ ಪಕ್ಷ ಹಬ್ಬ ಇರೋದ್ರಿಂದ ನಾಳೆ ಪಕ್ಷ ಹಬ್ಬದ ಜೊತೆ ಸಿಗ್ತೀನಿ ಗೈಸ್. ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಈ ವಿಡಿಯೋ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Love you all, bye bye.
ಕುಳ್ಳ.
ನಡಿಯ ಚಿನ್ನು.